Hi friends, welcome back to Moli's Kitchen Yum Yum. ಇವತ್ತು ನಾನು ಸನ್ನ ಇಡ್ಲಿ, ಮಂಗಳೂರಿನ ಸನ್ನ ಇಡ್ಲಿ ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೆ ಒಂದು ಕೆ ಜಿ ಅಕ್ಕಿ ನೆನೆ ಹಾಕಿದ್ದೆ. ಈ ಅಕ್ಕಿ ಬೆಳಗ್ಗೆ ರಾತ್ರಿ ನೆನೆ ಹಾಕಿದ್ದೆ, ಈಗ ಬೆಳಗ್ಗೆ ನೆನೆ ಹಾಕಿದ್ದೆ. ರಾತ್ರಿಗೆ ಸಾಯಂಕಾಲಕ್ಕೆ ರುಬ್ಬಿಟ್ಟು ಬೆಳಗ್ಗೆ ಇಡ್ಲಿ ಮಾಡೋಕ್ಕೋಸ್ಕರ. ಮತ್ತು ಒಂದು ಎರಡು ಇಡಿಯಷ್ಟು ನಾನು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಒಂದು ಸೇಂದಿ, ಸೇಂದಿ ಅಂದರೆ ಸೇಂದಿಯಲ್ಲಿ ಮಾಡೋದು ಇದನ್ನು, ಕಳ್ಳ ಕಳ್ಳು ಅಂತಾರೆ, ಅದರಲ್ಲಿ ಮಾಡೋದು. ಆದರೆ ನಾನು ಅದು ಎಳನೀರಿಗೆ ಒಂದು ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ಬಿಟ್ಟು ಮತ್ತು is to ಒಂದು ಟೀ ಸ್ಪೂನಷ್ಟು is to ಹಾಕಿ ಬೆಳಗ್ಗೆ ಹಾಕಿಟ್ಟಿದ್ದನ್ನು ಸಂಜೆ ಅಷ್ಟೊತ್ತಿಗೆ ನಾವು ಅದನ್ನು ರುಬ್ಬಕ್ಕೆ ಹಾಕೋಬೋದು. ಆಗ ಅದು ಕಳ್ಳು ಥರನೇ ಆಗಿರುತ್ತೆ. ಇಲ್ಲಿ ಒಳ್ಳೆ ಕಳ್ಳು ಸಿಗೋದಿಲ್ವಲ್ಲ ನಮಗೆ, ಇಲ್ಲಿ ಮಂಗಳೂರಲ್ಲೆಲ್ಲ ಸಿಗುತ್ತೆ ತೆಂಗಿನ ಕಳ್ಳು. ಒಳ್ಳೆ ತೆಂಗಿನ ಮರದಿಂದ ಇಳಿಸಿದ ತಕ್ಷಣ ಅದನ್ನು ಅದರಿಂದ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಅದು, ಸ್ವೀಟಾಗಿರುತ್ತೆ ಕಳ್ಳು. ಇವಾಗ ನಾನು ಉದ್ದಿನಬೇಳೆನೂ ಒಂದೆರಡು ಇಡೀ ಹಾಕಿದ್ನಲ್ಲ, ನೆನೆ ಹಾಕಿದ್ನಲ್ಲ, ಅದನ್ನು ನೈಸಾಗಿ ರುಬ್ಕೊಂಡಿದ್ದೀನಿ. ಇವಾಗ ನಾನು ಅಕ್ಕಿನ ಇದನ್ನು ತುಂಬ ನೈಸಾಗಿ ಏನು ರುಬ್ಕೊಳ್ಳೋದು ಬೇಕಾಗಿಲ್ಲ, ಸ್ವಲ್ಪ ತರಿ ತರಿಯಾಗಿ ನಾವು ಇಡ್ಲಿಗೆ ಹೆಂಗೆ ರುಬ್ಕೋತೀವೋ ಹಾಗೆ ರುಬ್ಕೊಳ್ಳೋಣ. ಇದಕ್ಕೆ ಇಡ್ಲಿಗೆ ಈ ಇಡ್ಲಿ ಮಾಡೋದಕ್ಕೆ ನಾವು ಕಡಿಮೆ ಇದು ಹಾಕ್ಕೋಬೇಕು, ಉದ್ದಿನಬೇಳೆ ಕಮ್ಮಿ ಹಾಕ್ಕೋತೀವಿ ನಾವು. ಇಡ್ಲಿಗೆ ಮಾಡೋಕ್ಕೆ ಉದ್ದಿನಬೇಳೆ ಹಾಕೋಷ್ಟು ಇದಕ್ಕೆ ಹಾಕಲ್ಲ, ಯಾಕೆಂದರೆ ನಾವು ಅದು ಆ ಎಳನೀರು ಅದನ್ನೆಲ್ಲ ಹಾಕ್ಕೋತಾ ಇದ್ದೀವಲ್ವ, ಅದರಿಂದ. ಈಗ ಅಕ್ಕಿನ ರುಬ್ಕೊಂಡಿದ್ದೀನಿ. ಅಕ್ಕಿನೂ ಎಲ್ಲ ನಾವು ಅದೇ ರೀತಿ ಜಾಸ್ತಿ ನೀರು ಹಾಕಿ ರುಬ್ಕೋಬಾರ್ದು, ಸ್ವಲ್ಪ ಗಟ್ಟಿಗೆ ರುಬ್ಕೋಬೇಕು, ಗಟ್ಟಿಯಾಗಿ ಇರಬೇಕಿದು. ತುಂಬ ತೆಳ್ಳಗೆ ದೋಸೆ ಥರ ತೆಳ್ಳಗಿರಬಾರ್ದು, ಸ್ವಲ್ಪ ಗಟ್ಟಿಗಿರಬೇಕು. ಇವಾಗ ಅಕ್ಕಿನೆಲ್ಲ ನಾನು ಎರಡು ಮೂರು ಟ್ರಿಪ್ಪಾಗಿ ಅದನ್ನು ರುಬ್ಕೊಂಡಿದ್ದೀನಿ. ಅದಕ್ಕೆ ನಾನು ಕುಚ್ಚಲಕ್ಕಿ ಅನ್ನ ಹಾಕ್ಕೊಂಡಿದ್ದೀನಿ. ಕುಚ್ಚಲಕ್ಕಿ ಅನ್ನ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ಬೇ ಇಲ್ಲ ಅಂತಂದರೆ ಇದೇ ನಾವು ಊಟ ಮಾಡೋ ಅಕ್ಕಿದೆ ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಕುಚ್ಚಲಕ್ಕಿ ಹಾಕ್ಕೋಬೋದು, ನೆನೆ ಹಾಕಿ ನೆನೆ ಹಾಕಿ ಅಕ್ಕಿ ಜೊತೆಗೆ ನೆನೆ ಹಾಕಿ ಕುಚ್ಚಲಕ್ಕಿನ ಹಾಕ್ಕೋಬೋದು. ಇಲ್ಲ ಅಂತಂದರೆ ಅವಲಕ್ಕಿ ನೆನೆಸ್ಬಿಟ್ಟು ಹಾಕ್ಕೋಬೋದು. ಹಾಕ್ಬಿಟ್ಟು ಇದನ್ನು ಎಲ್ಲ ರುಬ್ಬಿಬಿಟ್ಟು ಕ್ಲೀನಾಗಿ ಅದನ್ನು ನಾವು ಅದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಏನಾದರೂ ಎಣ್ಣೆ ಹಾಕ್ಕೋಬೋದು, ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ನಾವು ಕೈನಲ್ಲೇ ಚೆನ್ನಾಗಿ ಕಲಸ್ಕೋಬೇಕು. ಅದು ಏರ್ ಬಬ್ಬಲ್ಸ್ ಬರೋ ತನಕ ಚೆನ್ನಾಗಿ ಕಲಸ್ಕೋಬೇಕು. ಚೆನ್ನಾಗಿ ಕಲಸ್ಕೊಂಡ್ರೆ ಅದು ಒಂಥರ ಚೆನ್ನಾಗಿ ಉಬ್ಬು ಬರುತ್ತೆ. ಅದನ್ನು ಕಲಸಿದಾಗ ಪದ್ರ ಪದರವಾಗಿ ಒಳ್ಳೆ ಸ್ಪಂಜಿಯಾಗಿ ಬರುತ್ತೆ. ಅದೇ ರೀತಿ ಚೆನ್ನಾಗಿ ಕಲಸ್ಕೋಬೇಕು. ಚೆನ್ನಾಗಿ ನಾವು ಕೈಯಿಂದನೇ ಕಲಸೋದು ಒಳ್ಳೆಯದು. ಚೆನ್ನಾಗಿ ಕಲಸ್ಕೊಂಡು ಅದು ಏರ್ ಬಬ್ಬಲ್ಸ್ ಎಲ್ಲ ಬರೋ ತನಕ ಚೆನ್ನಾಗಿ ಕಲಸ್ರಿ. ಒಂದು ಹತ್ತು ನಿಮಿಷ ಚೆನ್ನಾಗಿ ಕಲಸ್ಕೊಳ್ಳಿ. ಅದಾದಮೇಲೆ ಈಗ ನಾನು ಆ ಪಾತ್ರೆಲೇ ಅದು ಹಿಡಿಸೋದಿಲ್ಲ, ಉಬ್ಬಿದ್ರೆ ತುಂಬ ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಈ ದೊಡ್ಡ ಪಾತ್ರೆಗೆ ಅದನ್ನು ಬಗ್ಗಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಇವತ್ತು ರಾತ್ರಿ ಇದಕ್ಕೆ ಉಪ್ಪು ಹಾಕಿ ನಾನು ಅದನ್ನು ರುಬ್ಬಿರೋದು. ಈಗ ನೋಡಿ ಬೆಳಗ್ಗೆಗೆಲ್ಲ ಚೆನ್ನಾಗಿ ಉಬ್ಬಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಳ್ಳೆ ಸ್ಪಂಜಿ ಥರ ಬರುತ್ತೆ ಇವಾಗ ಅದು ನಾವು ಇಡ್ಲಿ ಮಾಡೋದು. ಇದನ್ನು ನಾವು ಕಪ್ಪಲ್ಲಿ ಮಾಡ್ತೀವಿ, ಕಪ್ ಇಡ್ಲಿ. ಈ ತಟ್ಟೆನಲ್ಲೆಲ್ಲ ಹಾಕೋದಿಲ್ಲ, ಇದಕ್ಕೆ ಒಂದು ಕಪ್ ಬರುತ್ತೆ, ಕಪ್ ಥರ ಸಣ್ಣದು, ಅದರಲ್ಲಿ ಹಾಕ್ಬಿಟ್ಟು ಇಡ್ಲಿ ಮಾಡೋದ್ರಿಂದ ಇದನ್ನು ಸಣ್ಣ ಇಡ್ಲಿ ಅಂತ ಕರೀತಾರೆ. ಇದಕ್ಕಂತೂ ಚಿಕನ್ ಸಾರು ಇದ್ರಂತೂ ಸೂಪರಾಗಿರುತ್ತೆ. ಇಲ್ಲ ಸಾಂಬಾರು ಮತ್ತು ಚಟ್ನಿಯಲ್ಲೂ ತಿನ್ಕೋಬೋದು. ಆದರೆ ಚಿಕನ್ ಸಾರು ಮಟನ್ ಸಾರು ಜೊತೆ ತಿನ್ನೋದಕ್ಕಂತೂ ತುಂಬ ಸೂಪರಾಗಿರುತ್ತೆ. ಈಗ ಒಂದ್ಸರಿ ಮಾಡಿ ನೋಡಿ. ನೋಡಿ ಇವಾಗ ಈ ಪ ಇದಕ್ಕೆಲ್ಲ ಆಯಿಲ್ ಅಪ್ಲೈ ಮಾಡಿಕೊಂಡು ಅದಕ್ಕೊಂದು ಅರ್ಧ ಮುಕ್ಕಾಲು ಹಾಕೋಬೇಕು, ತುಂಬ ತುಂಬಿಸ್ಕೋಬಾರ್ದು. ಯಾಕಂದರೆ ಇದು ಬೆಂದ ಮೇಲೆ ಸ್ವಲ್ಪ ಮೇಲೆ ಬರುತ್ತಲ್ವ, ಅದರಿಂದ ಎಲ್ಲನೂ ಇದೇ ರೀತಿ ಹಾಕ್ಬಿಟ್ಟು ನಾನು ಈಗ ಆಗಲೇ ಬಿಸಿ ಮಾಡೋಕೆ ಇಟ್ಟಿದ್ದೀನಿ ಇಡ್ಲಿ ಪಾತ್ರೆ. ಅದರಲ್ಲಿ ಇವಾಗ ಹದಿನೈದು ಇದೆ, ನನ್ನ ಈ ಕಪ್ಪುಗಳು ಹದಿನೈದು ಇದ್ದಾವೆ. ಇದನ್ನು ಹಾಕು ಅಡಿಯಲ್ಲಿ ಕೆಳಗಡೆ ಇಟ್ಮೇಲೆ ಅದ್ರ ಮೇಲ್ಗಡೆನೂ ಬೇಕಾದ್ರೆ ಹಿಂಗೆ ಜೋಡಿಸ್ಕೋಬೋದು, ಒಂದ್ರ ಪಕ್ಕ ಒಂದು ಪಕ್ಕ ಇಟ್ಕೊಂಡು. ಅದು ಇದು ಈಗ ನೋಡಿ ಬೆಂದಿದೆ ಅಂತ ನೋಡಿದ್ರೆ ಒಂದು ಏನಾದ್ರು ಒಂದು ಒಂದು ಫೋರ್ಕೆಲ್ಲ ಯಾವ್ದ್ರಲ್ಲಾದ್ರು ಚುಚ್ಚು ಚುಚ್ಚು ನೋಡಿದ್ರೆ ಅದಕ್ಕೆ ಅಂಟ್ಕೊಳ್ಳಲ್ಲ. ಇವಾಗೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನೆಲ್ಲ ಇಳಿಸ್ಬಿಟ್ಟು ತೆಗೆದು ಇದು ಆರಿದ ಮೇಲೆ, ಇಲ್ಲಾಂದರೆ ಇದನ್ನೆಲ್ಲ ಕಮ್ಚಾಕ್ಬಿಟ್ಟು ಒಂದು ಒದ್ದೆ ಬಟ್ಟೆ ಮೇಲ್ಗಡೆ ಹಾಕಿದ್ರೆ ಬೇಗ ಆರಿಬಿಡುತ್ತೆ. ನಾನು ಸ್ವಲ್ಪ ಆರಕ್ಕೆ ಹಾಗೆ ಬಿಟ್ಟರು ಸಾಕು, ಏನು ತೊಂದರೆ ಇಲ್ಲ. ಆಮೇಲೆ ಇವಾಗ ನೋಡಿ ಹಿಂಗೆ ಬಿಡಿಸ್ಕೊಂಡ್ರೆ ಸಾಕು, ಬಂದ್ಬಿಡುತ್ತೆ ಚೆನ್ನಾಗಿ. ನೋಡಿ ಎಷ್ಟು ಸ್ಪಂಜಿಯಾಗಿದೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ನೀವು ಮಾಡಿ ಮಾಡಿ ನೋಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದುವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿಕೊಡಿ. ಮತ್ತು ಇದನ್ನು ಹೇಗಿತ್ತು ಅಂತ ಮಾಡಿ ನೋಡಿಬಿಟ್ಟು ಕಾಮೆಂಟ್ ಮಾಡಿ, ಆಯಿತಾ? ನೋಡಿ ಎಷ್ಟು ಸ್ಪಂಜಿಯಾಗಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚಿಕನ್ ಸಾರು ಮಾಡಿ ತಿನ್ನಿ, ಯಾರಾದ್ರು ನೆಂಟರು ಬಂದಾಗೆಲ್ಲ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ರೀತಿ ಈ ಇಡ್ಲಿನ ಒಂದು ಸರಿ ಮಾಡಿ ನೋಡಿ. ಇದನ್ನು ಸಣ್ಣ ಇಡ್ಲಿ ಅಂತಾರೆ, ಸಣ್ಣ ಮಂಗಳೂರು ಸನ್ನ ಅಂತಾರೆ. ತುಂಬ ಚೆನ್ನಾಗಿರುತ್ತೆ. ಮಾಡಿ ಹೇಗಿತ್ತು ಅಂತ ಹೇಳಿ. Bye friends.